ನಮಸ್ತೆ ಸ್ನೇಹಿತರೆ, ಆರೋಗ್ಯದ ಅಡುಗೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತು ಮರಾಠ ಶೈಲಿಯಲ್ಲಿ ಕೈಮಾ ಸಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಹುರ್ಗಡ್ಲೆ ಮತ್ತು ಮೊಟ್ಟೆನ ಹಾಕೋ ಅವಶ್ಯಕತೆ ಇಲ್ಲ. ಹುರ್ಗಡ್ಲೆ ಮೊಟ್ಟೆ ಹಾಕಿದ್ರೇ ಕೈಮಾ ಬರೋದು ಅಂತ ಅಂದ್ಕೊಂಡಿರ್ತಾರೆ ಕೆಲವರು. ಇಲ್ಲ, ಅದನ್ನು ಹಾಕದೇನೂ ಮಾಡ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಬೇಕಾಗತ್ತೆ, ಆವಾಗ ಉಂಡೆಗಳು ಒಡೆಯೋದಿಲ್ಲ. ಬನ್ನಿ ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಹಂಚಿಟ್ಕೊಂಡು ಮಧ್ಯಮ ಗಾತ್ರದ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಕೈಮಾ ಮಾಡ್ತಾಯಿದ್ದೀನಿ, ಅದಕ್ಕೆ ಒಂದು ಈರುಳ್ಳಿ ಸಾಕು. ಮಧ್ಯಮ ಗಾತ್ರದ್ದಾದರೆ, ಚಿಕ್ಕದಾದರೆ ಎರಡು ತಗೊಳ್ಳಿ. ಅದನ್ನು ಈಗ ಹಂಚಲ್ಲಿ ಹಾಕಿ ಚೆನ್ನಾಗಿ ಹುರಿಬೇಕು, ಕೆಂಪಗಾಗೋವರೆಗೂ ಸ್ವಲ್ಪ ಎಣ್ಣೆ ಹಾಕಿ ಹುರಿಬೇಕು. ಆನಂತರ ಪಕ್ಕದಲ್ಲಿ ನೋಡಿ, ಒಂದು ನಿಂಬು ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿ ಇಟ್ಕೋಬೇಕು ನಾವು. ಹುಣಸೆ ರಸ ಬೇಕಾಗುತ್ತೆ ಕೈಮಾ ಮಾಡಲಿಕ್ಕೆ. ಈಗ ನೋಡಿ, ಈರುಳ್ಳಿ ಈ ಥರ ಕೆಂಪಗಾಗೋ ತನಕ, ಮೆತ್ತಗಾಗೋ ತನಕ ಹುರ್ಕೋಬೇಕು. ಅನಂತರ ಒಂದು ನಾಟಿ ಟೊಮೆಟೊನ ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಹುರಿಬೇಕು. ಒಂದು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹುರಿಬೇಕು. ಇದನ್ನು ಮೇಲೆ ಕೆಳಗೆ ಮಾಡಿಕೊಂಡು ಎಲ್ಲ ಕಡೆ ಮೆತ್ತಗಾಗಬೇಕು, ಟೊಮೆಟೊ ಸಿಪ್ಪೆ ಕಿತ್ತು ಬರ್ತಾ ಇರಬೇಕು, ಅಲ್ಲಿ ತನಕನೂ ಹುರ್ಕೋಬೇಕು. ಈಗ ಹುರಿದಿದ್ದಾಗಿದೆ. ಟೊಮೆಟೊ ಈರುಳ್ಳಿನ ಮಿಕ್ಸರ್ ಜಾರ್ಗೆ ಹಾಕ್ತಾಯಿದ್ದೀನಿ ಇವಾಗ. ಅನಂತರ ಎರಡು ಇಂಚಷ್ಟು ಶುಂಠಿನ ಹಾಕ್ತಾಯಿದ್ದೀನಿ. ನಾಲ್ಕರಿಂದ ಐದು ಜವಾರಿ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಜವಾರಿ ಬೆಳ್ಳುಳ್ಳಿ ಇಲ್ಲ ಅಂದರೆ ಫಾರ್ಮ್ ಬೆಳ್ಳುಳ್ಳಿನೇ ಒಂದು ಗೆಡ್ಡೆಯಷ್ಟು ಹಾಕಿ, ಇಲ್ಲ ಮುಕ್ಕಾಲು ಗೆಡ್ಡೆಯಷ್ಟು ಹಾಕಿ. ಅನಂತರ ಅರ್ಧ ಕೊಬ್ಬರಿ ಬಟ್ಲನ್ನು ಹಾಕೋತಾ ಇದ್ದೀನಿ, ತುರಿದಿಟ್ಕೊಂಡಿದ್ದೀನಿ. ಅರ್ಧ ಅಂದರೆ ಒಂದು ತೆಂಗಿನಕಾಯಲ್ಲಿ ಒಂದು ಭಾಗ ಮಾತ್ರ ಹಾಕೋತಾ ಇದ್ದೀನಿ. ಒಡೆದಾಗ ಎರಡು ಭಾಗ ಆಗುತ್ತಲ್ಲ, ಅದರಲ್ಲಿ ಒಂದು ಭಾಗ ಮಾತ್ರ ಹಾಕೋತಾ ಇದ್ದೀನಿ. ಒಂದೂವರೆ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕೋಬೇಕು. ಒಂದು ಏಲಕ್ಕಿನ ಹಾಕೋಬೇಕು. ಚಕ್ಕೆ ಒಂದು ಎರಡು ಇಂಚಷ್ಟು ಹಾಕೋತಾ ಇದ್ದೀನಿ. ಲವಂಗ ಒಂದು ಎಂಟು ಹಾಕೋತಾ ಇದ್ದೀನಿ. ಅನಂತರ ಇದನ್ನು ರುಬ್ಕೋಬೇಕು. ಇದನ್ನು ರುಬ್ಕೊಳ್ಳುವಾಗ ಜಾಸ್ತಿ ನೀರು ಹಾಕಬಾರ್ದು, ಮತ್ತು ಮಸಾಲೆ ಕೂಡ ತುಂಬ ಪೇಸ್ಟ್ ಆಗಬಾರ್ದು, ಸ್ವಲ್ಪ ತರ್ತರಿಯಾಗಿ ಇರಬೇಕು. ನೋಡಿ, ಈ ಥರ ಇರಬೇಕು. ಜಾಸ್ತಿ ನೀರು ಹಾಕಿ ರುಬ್ಬಿರಬಾರ್ದು, ಈ ಥರ ಪೇಸ್ಟ್ ಕೂಡ ಆಗಬಾರ್ದು, ಈ ಥರ ತರ್ತರಿಯಾಗಿ ಇರಬೇಕು ಸ್ವಲ್ಪ.
ನೋಡಿ, ಕಾಲು ಕೆ ಜಿಯಷ್ಟು
ಅನಂತರ ಮಸಾಲೆನೆಲ್ಲ ಒಂದು ಪಾತ್ರೆಗೆ ತಗೊಂಡಿದ್ದೀನಿ. ಇವಾಗ ಅರ್ಧ ಕೆ ಜಿ ಕೈಮಾನ ಮೂರು ಭಾಗ ಮಾಡ್ತಾಯಿದ್ದೀನಿ ನೋಡಿ.
ನೋಡಿ, ಕೈಮಾ ಮೂರು ಭಾಗ. ಎಷ್ಟು ಮಸಾಲೆ ಬರುತ್ತಲ್ಲ ಅಷ್ಟು
ಈ ಮೂರು ಭಾಗದಲ್ಲಿ ಒಂದು ಭಾಗದಷ್ಟು ಕೈಮಾ ಇರುತ್ತಲ್ಲ, ಅಷ್ಟು ಭಾಗನ ನಾವು ಮಸಾಲೆನ ಎತ್ಕೋಬೇಕು.
ಇದಕ್ಕೆ
ಅಷ್ಟು ಮಸಾಲೆ ಇದಕ್ಕೆ ಸರಿ ಹೋಗುತ್ತೆ. ಮಸಾಲೆ ಹಾಕಿ ಇದನ್ನು ಕಲಿಸ್ಕೊಳ್ಳೋಣ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಖಾರದ ಪುಡಿನ ಹಾಕೋತಾ ಇದ್ದೀನಿ. ಇಲ್ಲಿ ಒಂದೂವರೆ ಟೀ ಚಮಚದಷ್ಟು ಖಾರದ ಪುಡಿನ ಹಾಕೋತಾ ಇದ್ದೀನಿ. ನಿಮ್ಮ ಖಾರ ಹೇಗಿರುತ್ತೋ ಆ ಖಾರದ ಮೇಲೆ ಡಿಪೆಂಡ್ ಆಗುತ್ತೆ, ಖಾರ ನೋಡಿ ಹಾಕ್ಕೊಳ್ಳಿ. ಅನಂತರ ಕಾಲು ಟೀ ಚಮಚ ಅರಿಶಿನ ಹಾಕ್ಕೊಂಡಿದ್ದೀನಿ.
ಇಷ್ಟೆಲ್ಲ ಹಾಕ್ಕೊಂಡು ಇದನ್ನು ಕಲಿಸ್ಕೋಬೇಕು ಸರಿಯಾಗಿ. ಇದನ್ನು ಕಲಿಸ್ಕೊಂಡು ಮಿಕ್ಸರ್ ಜಾರ್ಗೆ ಹಾಕೋತಾ ಇದ್ದೀನಿ. ಮಿಕ್ಸರ್ ಜಾರಲ್ಲೂ ತುಂಬ ಪೇಸ್ಟಾಗಿ ರುಬ್ಬಾರ್ದು, ನಾವು on and off on and off ಮಾಡಿಕೊಂಡೇ ರುಬ್ಕೋಬೇಕು. ಇದನ್ನು ಚೆನ್ನಾಗಿ ರುಬ್ಬಿಟ್ರೆ ಪೇಸ್ಟ್ ಥರ ಆಗಿಬಿಡುತ್ತೆ, ಆ ಥರ ಆಗಬಾರ್ದು. ನೋಡಿ, ಇವಾಗ ರುಬ್ಬಿದಾಗಿದೆ. ಈ ಥರ ಎಳೆ ಎಳೆಯಾಗಿ ಬರಬೇಕು ಕೈಮಾ, ಆವಾಗೇ ಉಂಡೆ ಚೆನ್ನಾಗಿ ಬರೋದು. ಪೇಸ್ಟ್ ಆಗಬಾರ್ದು, ಪೂರ್ತಿ ಎಳೆ ಎಳೆಯಾಗಿ ಬರಬೇಕು. ಇವಾಗ ಈ ಪಾತ್ರೆಗೆ ಇದನ್ನು ತೆಕ್ಕೊಳ್ಳೋಣ. ಇದಕ್ಕೆ ಇವಾಗ ಸೈಡಲ್ಲಿ ಸ್ವಲ್ಪ ಒಂದು ಟೀ ಚಮಚದಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ಕೈ ಎಣ್ಣೆ ಮಾಡಿಕೊಂಡು ಈ ಥರ ಉಂಡೆ ಕಟ್ಟಿ ಕಟ್ಟಿ ಇಟ್ಕೊಳ್ಳೋಣ. ನಿಮಗೆ ಯಾವ ಗಾತ್ರದಲ್ಲಿ ಉಂಡೆ ಬೇಕೋ ಆ ಗಾತ್ರದಲ್ಲಿ ಉಂಡೆ ಮಾಡಿ ಇಟ್ಕೊಳ್ಳಿ. ನೋಡಿ, ನಾನು ಇಷ್ಟು ಚಿಕ್ಕ ಚಿಕ್ಕದಾಗಿ ಮಾಡ್ತಾಯಿದ್ದೀನಿ. ಅರ್ಧ ಕೆ ಜಿಗೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಉಂಡೆ ಆಗುತ್ತೆ ಈ ಗಾತ್ರದಲ್ಲಿ ಮಾಡಿದ್ರೆ. ಎಲ್ಲ ಕೈಮಾನು ಇದೇ ಥರ ಉಂಡೆ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು.
ಉಂಡೆನೆಲ್ಲ ರೆಡಿ ಮಾಡಿ ಇಟ್ಕೋಬೇಕು.
ನೋಡಿ, ಒಂದು ಇಪ್ಪತ್ತೈದರಿಂದ ಮೂವತ್ತು ಉಂಡೆ ಇದೆ. ಈಗ ಒಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಬಾಣಲೆ ಇಟ್ಕೊಂಡು ಒಂದು ಏಳರಿಂದ ಎಂಟು ಟೀ ಚಮಚದಷ್ಟು ಎಣ್ಣೆನ ಹಾಕ್ಕೋಬೇಕಾಗತ್ತೆ. ಎಣ್ಣೆ ಕಾದ್ಮೇಲೆ ಒಂದೊಂದೇ ಈ ಕೈಮಾ ಉಂಡೆಗಳನ್ನೆಲ್ಲ ಹಾಕೋಬೇಕು. ಬಾಣಲೆ ಇದ್ರೇ ಚೆನ್ನಾಗಿ, ಇವಾಗ ಇದಕ್ಕೆ ಅಗಲವಾಗಿರೋ ಬಾಣಲೆ ಇದ್ದರೆ ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲ ಕೈಮಾನು ಹಾಕೋತಾ ಇದ್ದೀನಿ ಇವಾಗ. ಇದನ್ನು ಹಾಕುವಾಗ ಉರಿ ಸಣ್ಣ ಇರಬೇಕು, ಉರಿ ಜೋರು ಇಟ್ಕೊಂಡಿರಬಾರ್ದು. ಎಲ್ಲ ಕೈಮಾನು ಹಾಕ್ಕೊಂಡಾದ್ಮೇಲೆ ಒಂದು ನಿಮಿಷಗಳ ಕಾಲ ಹಾಗೆ ಬಿಡಿ. ಆನಂತರ ನೋಡಿ, ಈ ಥರ ಬಾಣಲೆನ ಈ ಥರ ತಿರುಗಿಸಿ, ಆವಾಗ ಕೈಮಾ ಉಂಡೆ ಎಲ್ಲ ಮೇಲೆ ಕೆಳಗೆ ಆಗುತ್ತೆ. ಅದು ಬಂದಿಲ್ಲ ನಿಮಗೆ ಅಂದರೆ ಚಮಚದ ಸಹಾಯದಿಂದ ಕೂಡ ಉಂಡೆಗಳನ್ನೆಲ್ಲ ತಿರುಗಿಸಿ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ಥರ ಕೆಲವೊಂದು ಉಂಡೆ ತಿರುಗಿಲ್ಲ, ಅದನ್ನೆಲ್ಲ ಈ ಥರ ಚಮಚದಿಂದ ತಿರುಗಿಸಿ ಹಾಕ್ಕೋಬೇಕು. ತಿರುಗಿಸಿ ಹಾಕ್ಕೊಂಡ್ಮೇಲೂ ಕೂಡ ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಬೇಕು ಕೈಮಾ. ಆ ನಂತರ ಹುಣಸೆ ರಸ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಚೆನ್ನಾಗಿ ಕಿವುಚಿ ರೌಸ್ ರಸ ಮಾತ್ರ ಹಾಕೋತಾ ಇದ್ದೀನಿ. ಒಂದು ಸಣ್ಣ ನಿಂಬು ಗಾತ್ರದಷ್ಟು ಹುಣಸೆ ರಸ ಸಾಕು. ನಿಮಗೆ ಹುಣಸೆ ರಸ ಅಷ್ಟೊಂದು ಇಷ್ಟ ಇಲ್ಲ ಅಂದರೆ ಇದರಲ್ಲಿ ಅರ್ಧ ಹಾಕ್ಕೊಳ್ಳಿ ಸಾಕು. ಹುಣಸೆ ರಸ ಹಾಕೋದ್ರಿಂದ ಕೈಮಾ ಉಂಡೆಗಳು ಗಟ್ಟಿಯಾಗುತ್ತೆ, ಯಾವುದೇ ಕಾರಣಕ್ಕೂ ಒಡೆಯೋದಿಲ್ಲ. ಈ ಹುಣಸೆ ರಸದಲ್ಲಿ ಎರಡು ನಿಮಿಷ ಕುದೀಲಿ ಕೈಮಾ. ಆನಂತರ ಕಾಲು ಟೀ ಚಮಚದಷ್ಟು ಅರಿಶಿಣ, ಹಾಗೆ ಸಾರಿಗೆ ಎಷ್ಟು ಬೇಕು, ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಇವಾಗಲೇ ಹಾಕ್ಕೋಬೇಕು. ಎಣ್ಣೆಲೇನೆ ಖಾರದ ಪುಡಿ ಹಾಕ್ಕೊಳ್ಳೋದ್ರಿಂದ ಸಾರಿನ ಬಣ್ಣ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಖಾರದ ಪುಡಿ ಹಾಕಿದ್ಮೇಲೂ ಇದನ್ನು ಚೆನ್ನಾಗಿ ತಿರುಗಿಸಿ ಕೈಮಾ ಉಂಡೆಗಳೆಲ್ಲ ಇದರಲ್ಲಿ ಬೇಯಬೇಕು. ಉಪ್ಪು ಹುಣಸೆಹಣ್ಣು ಖಾರದಲ್ಲಿ ಬೇಯಬೇಕು ಚೆನ್ನಾಗಿ. ನೋಡಿ, ಉಂಡೆಗಳೆಲ್ಲ ಎಷ್ಟು ಗಟ್ಟಿಯಾಗಿದೆ. ಹುಣಸೆ ರಸ ಹಾಕೋದ್ರಿಂದ ಉಂಡೆಗಳು ಗಟ್ಟಿಯಾಗಿ ಬರುತ್ತೆ. ಎಣ್ಣೆಲಿ ಕರ್ದಿದ್ದೀವಿ ಕೂಡ, ಆವಾಗೂ ಕೂಡ ಉಂಡೆಗಳು ಗಟ್ಟಿಯಾಗಿ ಬರುತ್ತೆ. ಇವಾಗ ರುಬ್ಬಿಟ್ಟಂಥ ಉಳಿದಂಥ ಎಲ್ಲ ಮಸಾಲೆನೂ ಹಾಕ್ಕೊಂಬಿಡೋಣ. ಇದಕ್ಕೆ ಎಷ್ಟು ನೀರು ಬೇಕು ನೋಡಿ ಹಾಕ್ಕೊಳ್ಳಿ. ಗಟ್ಟಿ ಬೇಕಿದ್ದರೆ ಸ್ವಲ್ಪ ನೀರನ್ನು ಕಡಿಮೆ ಹಾಕ್ಕೊಳ್ಳಿ.
ಜಾರ್ ತೊಳೆದು ನೀರು ಹಾಕೋತಾ ಇದ್ದೀನಿ. ಆನಂತರ ಮೇಲಿಂದನೂ ನೀರು ಹಾಕೋತಾ ಇದ್ದೀನಿ. ನೋಡಿ, ನಾನು ಈ ಹದದಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತೆಳ್ಳಗಿದೆ ಸಾರು. ನಿಮಗೆ ಗಟ್ಟಿ ಬೇಕು ಅಂದರೆ ಸ್ವಲ್ಪ ನೀರನ್ನು ಕಡಿಮೆ ಹಾಕ್ಕೊಳ್ಳಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಸಣ್ಣ ಉರಿ ಇಟ್ಟು ಈ ಥರ ಕುದಿಯೋದಕ್ಕೆ ಬಿಡಬೇಕು. ನೋಡಿ, ಕುದಿ ಬಂದ ಮೇಲೆ, ಕುದಿ ಬರ್ತಾ ಇದೆ ಇವಾಗ. ಕುದಿ ಬಂದ ಮೇಲೆ ಮಧ್ಯದಲ್ಲಿ ಸೈಡಲ್ಲಿ ಒಂದು ಚಮಚನ ಅಡ್ಡ ಇಟ್ಟು ಈ ಥರ ಒಂದು ಪ್ಲೇಟನ್ನು ಮುಚ್ಚಬೇಕು. ಈ ಥರ ಗ್ಯಾಪ್ ಇರಬೇಕು. ಉರಿನ ಸಣ್ಣ ಮಾಡಬೇಕು. ಒಂದು ಹದಿನೈದು ನಿಮಿಷಗಳ ಕಾಲ ಇದನ್ನ ಕುದಿಸ್ಬೇಕು. ಮಧ್ಯ ಮಧ್ಯದಲ್ಲಿ ಕ ತೆಗೆದು ಕೈ ಆಡಿಸ್ತಾ ಇರಿ ಚಮಚದಲ್ಲಿ. ನೋಡಿ, ಒಂದು ಹತ್ತು ನಿಮಿಷ ಆಗಿದೆ. ತೆಗೆದು ನಾನು ನೋಡ್ತಾ ಇದ್ದೀನಿ, ತಿರುಗಿಸ್ತಾ ಇದ್ದೀನಿ. ಮಸಾಲೆ ಎಲ್ಲ ಸರಿಯಾಗಿ ತಿರುಗಿಸ್ಕೋಬೇಕು. ಮತ್ತು ಇವಾಗ ಒಂದು ಐದು ನಿಮಿಷ ನಾನು ಇಡ್ತಾ ಇದ್ದೀನಿ ಇದನ್ನು. ಒಂದು ಐದು ನಿಮಿಷ ಸಣ್ಣ ಉರಿನಲ್ಲಿ ಇದನ್ನು ಕುದಿಸ್ಕೊಳ್ಳೋಣ. ನೋಡಿ, ಇವಾಗ ಕೈಮಾ ಸಾರು ರೆಡಿಯಾಗಿದೆ. ಸಾರಿನ ಹದ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮುದ್ದೆಗೆ, ರೊಟ್ಟಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಇಷ್ಟು ತೆಳ್ಳಗಿದ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನೂ ಗಟ್ಟಿ ಬೇಕು ಅಂದರೆ ಸ್ವಲ್ಪ ನೀರನ್ನು ಕಡಿಮೆ ಹಾಕ್ಕೊಳ್ಳಿ. ನೋಡಿ, ಇವಾಗ ಕೈಮಾ ಸಾರು ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ. ನೀವು ಈ ವಿಧಾನದಲ್ಲಿ ಒಂದು ಸರಿ ಪ್ರಯತ್ನ ಮಾಡಿ ರುಚಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ. ಇದೇ ಥರದ ಆರೋಗ್ಯದ ಅಡುಗೆಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಆರೋಗ್ಯದ ಅಡುಗೆಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.